ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ನೀವು ಆಶೀರ್ವದಿಸಲ್ಪಟ್ಟವರು. ಯೇಸು ನಿತ್ಯವೂ ನಿಮ್ಮೊಟ್ಟಿಗೆ ಮಾತನಾಡುತ್ತಾನಲ್ಲ, ಹಾಗಾದ್ರೆ ಅದು ಆಶೀರ್ವಾದ ತಾನೆ. ಯೇಸು ನಿಮ್ಮನ್ನು ಬಹಳವಾಗಿ ಪ್ರೀತಿಸುತ್ತಾನೆ. ಆದ್ದರಿಂದ ನಿಮ್ಮ ಮೇಲೆ ಅಕ್ಕರೆಯಿಂದ ಪ್ರತಿನಿತ್ಯ ಮಾತನಾಡುತ್ತಾ ಇದ್ದಾನೆ. ಪ್ರತಿನಿತ್ಯ ಆತನ ವಾಕ್ಯಗಳ ಮೂಲಕ ಸಂತೈಸುತ್ತಿದ್ದಾನೆ, ಮುನ್ನಡೆಸುತ್ತಿದ್ದಾನೆ, ಬಲಪಡಿಸುತ್ತಿದ್ದಾನೆ. ಇಂದು ದೇವರು ಏನ್ ಹೇಳುತ್ತಾರೆ ಗೊತ್ತಾ? ಯೆರೆಮೀಯ 30ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ದೇವರು ಹೇಳುತ್ತಾರೆ, ನಾನು ಆ ಜನರನ್ನು ಹೆಚ್ಚಿಸುವೆನು, ಇನ್ನು ಕೊಂಚವಾಗಿರರು. ನಿಮಗೆ ಹೇಳುತ್ತಾರೆ, ನಾನು ನಿಮ್ಮನ್ನು ಹೆಚ್ಚಿಸುವೆನು, ನೀವು ಕೊಂಚವಾಗಿರುವುದಿಲ್ಲ, ಅಂದರೆ ನಿಮ್ಮನ್ನು ವೃದ್ಧಿ ಮಾಡುವೆನೆಂದು ದೇವರು ಹೇಳುತ್ತಾರೆ. ದೇವರ ಇಷ್ಟ ಅದುವೇ, ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನನ್ನು ಹೆಚ್ಚಿಸಿಯೇ ಹೆಚ್ಚಿಸುವೆನು. ನೀವೇನೇ ಮಾಡಿದರೂ ಕೂಡ ಅದನ್ನು ವೃದ್ಧಿ ಮಾಡುವುದು, ಅದುವೇ ದೇವರ ಇಷ್ಟ. ನೀವು ವ್ಯವಸಾಯ ಮಾಡುತ್ತಾ ಇದ್ದರೆ ಅದರಲ್ಲಿ ಫಲಗಳನ್ನು ವೃದ್ಧಿ ಮಾಡುವರು, ಹೆಚ್ಚಿಸುವರು. ನೀವೊಂದು ವ್ಯಾಪಾರ ಮಾಡುತ್ತಾ ಇದ್ದೀರಿ ಅಂದುಕೊಳ್ಳಿ, ವ್ಯಾಪಾರದಲ್ಲಿ ಪ್ರತಿ ವರ್ಷ ಅದೇ ಅಲ್ಲ, ಹೆಚ್ಚಿಸುವರು. ಅದು ಹೆಚ್ಚುತ್ತಲೇ ಇರುತ್ತದೆ, ಲಾಭಗಳೆಲ್ಲ ಹೆಚ್ಚುತ್ತಲೇ ಇರುತ್ತದೆ. ಆ ರೀತಿ ಕೆಲಸ ಮಾಡುತ್ತೀರಿ ಅಂದುಕೊಳ್ಳಿ, ಕೆಲಸದಲ್ಲಿ ಒಂದು ವೃದ್ಧಿ, ಹೆಚ್ಚಳವನ್ನು ದೇವರು ಕೊಡುತ್ತಾರೆ. ಓದುತ್ತಾ ಇದ್ದೀರಿ ಅಂದರೆ ದೇವರು ನಿಮ್ಮ ಜ್ಞಾನವನ್ನು ಹೆಚ್ಚಿಸಿ ಚೆನ್ನಾಗಿ ಮಾರ್ಕ್ಸ್ ತೆಗೆದುಕೊಂಡು ಜಯ ಹೊಂದುವಂತೆ ದೇವರು ಮಾಡುವರು. ಸೇವೆ ಮಾಡುತ್ತೀರಾ ಅಂದರೆ ಸೇವೆಯನ್ನು ದೇವರು ಹೆಚ್ಚಿಸಿ ಆತ್ಮಗಳನ್ನು ಹೆಚ್ಚಿಸಿ ಕೊಡುವರು. ಹೆಚ್ಚಿಸುವೆನು ಎಂದು ದೇವರು ಹೇಳುತ್ತಾರೆ. ಅದೇ ದೇವರ ಇಷ್ಟ. ನೀವದನ್ನು ನಂಬುತ್ತೀರಾ? ಅನೇಕರು ಆ ರೀತಿಯಲ್ಲ, ನನಗಿದು ಸಾಕೆಂದು ಸುಮ್ಮನೆ ಆಗುವುದರಿಂದಲೇ ಅದರ ಮೇಲೆ ದೇವರು ನೀ ನಂಬಿದಂತೆ ನಿನಗೆ ಆಗಲಿ ಎಂಬುದಾಗಿ ಹೇಳಿಬಿಡುತ್ತಾರೆ. ದೇವರ ಇಷ್ಟ ನನ್ನನ್ನು ಇನ್ನೂ ಹೆಚ್ಚಿಸಬೇಕು, ಇನ್ನೂ ವೃದ್ಧಿಯಾಗಬೇಕು ಎಂಬುದೇ ದೇವರ ಇಷ್ಟ. ಅದರ ಮೂಲಕ ದೇವರು ಮಹಿಮೆಗೊಳ್ಳುತ್ತಾರೆ ಎಂಬುದಾಗಿ ನೀವು ಬಯಸಿ ಮಾಡುವುದಾದರೆ ದೇವರು ನಿಮ್ಮನ್ನು ಹೆಚ್ಚಿಸುವರು. ಅನೇಕರು ಆ ರೀತಿ ಇಲ್ಲ, ಹೀಗೇ ಇದ್ದು ಹೇಗೋ ಹೋಗಿಬಿಡೋಣ ಎಂಬುದಾಗಿ ಆ ಒಂದು ಸೋಮಾರಿತನ, ಶ್ರಮಪಟ್ಟು ದುಡಿಯುವಂತ ಮನಸ್ಸೇ ಇಲ್ಲ, ಏನೋ ಸಾಕು ಹೀಗೆ ಇರೋಣ ಎಂಬುದಾಗಿ. ಕೆಲವರಿಗೆ ಸಭೆಯಲ್ಲಿ ಒಂದು 50 ಆತ್ಮಗಳು ಬಂದರೆ ಸಾಕು, ಅದರ ಮೇಲೆ ಬರಬೇಕೆಂಬ ಯೋಚನೆಯೇ ಇಲ್ಲ, ಸಾಕು ಇಷ್ಟನ್ನೇ ಇಟ್ಟುಕೊಂಡು ನಡೆಸೋಣ ಎಂಬಂತ ಒಂದು ಚಿಂತೆ. ಎಷ್ಟು ಹೆಚ್ಚಾಗಿ ಆತ್ಮಗಳಿದ್ದಾರೆ, ಅವರೆಲ್ಲ ಬರಬೇಕು, ರಕ್ಷಣೆ ಹೊಂದಬೇಕೆಂಬ ತವಕ, ಒಂದು ಆಸೆಯೇ ಇರುವುದಿಲ್ಲ. ಆಗ ಸಭೆ ಕೂಡ ಹಾಗೆ ಇರುತ್ತದೆ. ಅದು ನಿಜವಾಗಿ ಹೆಚ್ಚುತ್ತಾ ಇರಬೇಕೆಂಬುದಾಗಿ ಅಂದುಕೊಳ್ಳುವಂಥ ಸಭೆಗಳು ಹೆಚ್ಚುತ್ತಾ ಇರುತ್ತವೆ. ನೋಡಿದ್ದೀರಾ? ದೇವರು ಹೆಚ್ಚಿಸುವಂತ ದೇವರ. ನನಗೆ ಒಬ್ಬ ಸಹೋದರ ಗೊತ್ತು, ಅವರು ವ್ಯಾಪಾರ ಮಾಡುತ್ತಾರೆ. ಅವರು ಬಂದು ಹೇಳಿದರು, ನಾವು ಹೊಸದಾಗಿ ಒಂದು ಫ್ಯಾಕ್ಟರಿಯನ್ನು ತೆರೆಯುತ್ತೇವೆ, ನೀವು ಬಂದು ಪ್ರಾರ್ಥನೆ ಮಾಡಿ ಆರಂಭಿಸಿ ಕೊಡಬೇಕು ಎಂಬುದಾಗಿ. ಸರಿ ಎಂಬುದಾಗಿ ನಾನು ಹೋದೆ ಒಂದು ಗ್ರಾಮದಲ್ಲಿ. ಅದರೊಂದು ದೊಡ್ಡ ಫ್ಯಾಕ್ಟರಿ, ಅನೇಕರಿಗೆ ಕೆಲಸದ ಅವಕಾಶಗಳು, ಎಕ್ಸ್ಪೋರ್ಟ್ ಎಲ್ಲ ಮಾಡುತ್ತಾರೆ. ಆ ರೀತಿಯ ಒಂದು ಫ್ಯಾಕ್ಟರಿ. ನಾನು ಹೋಗಿ ಪ್ರಾರ್ಥನೆ ಮಾಡಿ ಆರಂಭಿಸಿ ಬಂದೆನು. ನನಗೆ ಬಹಳ ಸಂತೋಷ. ಮುಂದಿನ ವರ್ಷ ಬಂದರು.
ಬ್ರದರ್, ಇನ್ನೊಂದು ಬಿಸ್ನೆಸ್ ಅನ್ನು ಆರಂಭಿಸಿದ್ದೇವೆ, ನೀವೇ ಪ್ರಾರ್ಥಿಸಿ ಆರಂಭಿಸಿ ಕೊಡಬೇಕೆಂಬುದಾಗಿ ಕರೆದರು. ಇನ್ನೊಂದ ಸರಿ ಎಂಬುದಾಗಿ ಹೋದೆನು. ಅದರ ಪಕ್ಕದಲ್ಲಿ ಇನ್ನೊಂದು ದೊಡ್ಡ ಫ್ಯಾಕ್ಟರಿ, ಒಂದು ಪ್ರಾಡಕ್ಟ್, ಅದಕ್ಕಾಗಿ ಪ್ರಾರ್ಥನೆ ಮಾಡಿರಿ. ನನಗೆ ಬಹಳ ಸಂತೋಷ, ದೇವರು ತನ್ನ ಮಕ್ಕಳನ್ನು ಹೆಚ್ಚಿಸುತ್ತಾ ಇದ್ದಾರೆ. ಮುಂದಿನ ವರ್ಷ ಪುನಃ ಬಂದು ನಾವು ಇನ್ನೊಂದು ಬಿಸ್ನೆಸ್ ಅನ್ನು ಆರಂಭಿಸಿದ್ದೇವೆ, ನೀವು ಬಂದು ಪ್ರತಿಷ್ಠೆ ಮಾಡಿ ಕೊಡಿರಿ. ನನಗೆ ಬಹಳ ಸಂತೋಷ. ಅಲ್ಲಿ ಹೋಗಿ ನೋಡಿದರೆ ಅನೇಕ ಜನರಿಗೆ ಕೆಲಸದ ಅವಕಾಶ ಕೊಡುತ್ತಾರೆ, ಅವರಿಗೆ ದೇವರ ಪ್ರೀತಿಯನ್ನು ತಿಳಿಸಿ ಹೇಳುತ್ತಾರೆ. ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗಿ ಬಿಟ್ಟರು. ನಾವು ಹೆಚ್ಚುತ್ತಾ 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 ಅನೇಕರಿಗೆ ಆಶೀರ್ವಾದವಾಗಿರುತ್ತೇವೆ. ಆ ಒಂದು ಮನಸ್ಥಿತಿ ಇದ್ದರೆ ದೇವರು ನಿಮ್ಮನ್ನು ಹೆಚ್ಚಿಸುವರು. ಯಾಕೆ ನಿಮ್ಮನ್ನು ಹೆಚ್ಚಿಸಬೇಕೆಂದು ದೇವರು ಪ್ರಶ್ನೆ ಕೇಳುವರು. ನಾನು ನಿನ್ನನ್ನು ವೃದ್ಧಿಪಡಿಸುವಂತ ದೇವರು, ಹೆಚ್ಚಿಸುವಂತ ದೇವರು, ಯಾಕೆ ಹೆಚ್ಚಿಸಬೇಕು? ನೀವು ಮತ್ತೊಬ್ಬರಿಗೆ ಆಶೀರ್ವಾದವಾಗಿರುವುದಕ್ಕೆ ಒಪ್ಪಿಸಿಕೊಟ್ಟರೆ ದೇವರು ನಿಮ್ಮನ್ನು ಹೆಚ್ಚಿಸುವರು. ಈಗ ದೇವರ ಬಳಿಯಲ್ಲಿ ಹೇಳಿರಿ, ದೇವರೇ, ನೀವು ಮಾತು ಕೊಟ್ಟಿದ್ದೀರಿ, ನನ್ನನ್ನು ನೀವು ಹೆಚ್ಚಿಸಿರಿ, ನನ್ನನ್ನು ವೃದ್ಧಿಪಡಿಸಿ ಆಶೀರ್ವದಿಸಿರಿ. ಪ್ರಾರ್ಥನೆ ಮಾಡಿರಿ. ವಾಗ್ದಾನದ ಪ್ರಕಾರವೇ ಹಿಂದೆ ಆ ಆಶೀರ್ವಾದಗಳನ್ನು ನೀವು ಕಾಣಲು ಸಾಧ್ಯ. ಹಾಗೆ ಕೈಗಳನ್ನು ಇಟ್ಟುಕೊಳ್ಳಿರಿ. ದೇವರೇ, ನನ್ನನ್ನು ಹೆಚ್ಚಿಸುತ್ತೇನೆಂದು ಹೇಳಿದ್ದೀರಿ, ಕೊಂಚವಾಗಿರುವುದಿಲ್ಲ ಎಂಬುದಾಗಿ ಮಾತು ಕೊಟ್ಟಿದ್ದೀರಿ. ನಾನು ಕೊಂಚವಾಗಿರುವುದಿಲ್ಲ, ನಾನು ಹೆಚ್ಚುವೆನು. ನಮ್ಮನ್ನು ವೃದ್ಧಿ ಮಾಡುವಿರಿ, ಆಶೀರ್ವಾದವನ್ನು ವೃದ್ಧಿ ಮಾಡುವಿರಿ. ನಾನು ನಂಬುತ್ತೇನೆ, ನಾವು ನಂಬುತ್ತೇವೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.